ಸರ್, ಇವಾಗ ವಿಶೇಷವಾಗಿ ಹಳ್ಳಿಗಳಲ್ಲಿ ಈ ಒಂದು ಗ್ರಾಮ ಇರ್ಬೋದು, ಮತ್ತು ಇನ್ನೊಂದು ಥರ ಈ ಸಣ್ಣ ಪುಟ್ಟ ಮಾರಮ್ಮ ದೇವಸ್ಥಾನ ಮತ್ತು ಮುನೇಶ್ವರ ದೇವಸ್ಥಾನ, ಆ ಥರ ಒಂದು ಸಣ್ಣ ಪುಟ್ಟ ದೇವಸ್ಥಾನದಲ್ಲಿ ಅವ್ರಿಗೆ ಯಾವುದೇ ಥರ ಇನಾಮತಿ ಇಲ್ಲ, ಮತ್ತು ಅವ್ರಿಗೆ ಯಾವುದೇ ಥರದ ಮಂತ್ಲಿ ಅವ್ರಿಗೆ ಸಂಬಳ ಅನ್ನೋದಿಲ್ಲ. ಅದಕ್ಕೇನು ಹೇಳಿ?
ಅದಕ್ಕೆ ಈಗ ಮುಂದಿನ ದಿನಗಳಲ್ಲಿ ನಮ್ಮ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಅವ್ರಿಗೆ ತಿಂಗಳಿಗೆ ಇಷ್ಟು ಅಂತ ಒಂದು ಸಂಭಾವನೆ ಕೊಡೋ ಅಂತ ಒಂದು ವ್ಯವಸ್ಥೆಯ ಇದು ನಾವು ರಾಜ್ಯ ಮಟ್ಟದಲ್ಲೆಲ್ಲ ಸ್ವಲ್ಪ ಕೆಲವು ದಾನಿಗಳು ಹೇಳಿದ್ದಾರೆ, ಬನ್ನಿ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತ. ದಾನಿಗಳು ಅಂದ್ರೂ ನಾವು ನೇರವಾಗಿ ಅವ್ರ ಹತ್ರ ನಾವು ಯಾವುದೇ ಅಮೌಂಟ್ ತಗೊಳ್ಳಲ್ಲ. ಅವ್ರಿಗೆ ಇಂಥ ಜಾಗದ್ದು ಇಂಥ ದೇವಸ್ಥಾನ ಅರ್ಚಕರು ಅಂತ ತೋರಿಸಿ ಅವ್ರಿಗೆ ಟೈಅಪ್ ಮಾಡಿಬಿಡ ಅಂತ ಕೆಲಸ ಮಾಡ್ತಾ ಇದೀವಿ. ಏನಕ್ಕೆ ಅಂದ್ರೆ ಈಗ ಕೆಲವೆಲ್ಲ ಲಾಸ್ಟ್ ಟೈಮ್ ಇಲ್ಲಿ ಎಂಟನೇ ಮೈಲಿ ಹತ್ರ ಬ್ರಾಹ್ಮಣರ ಸಂಘ ಇದ್ರದ್ದು ಡೊನೇಟರ್ಸು ಎಂಟತ್ತು ಜನ ಇದ್ರು. ನಾನು ನಾನು ನೋಡ್ದಂಗೆ ಆ ದುಡ್ಡುಗಳು ಇವರು ಆ ಟೀಮ್ ಮೆಂಬರ್ಸ್ ತಗೊಂಡು ಬೇರೆ ಬಳಕೆ ಆಗಲಿಲ್ಲ. ಅದಕ್ಕೆ ಅದು ನೇರವಾಗಿ ಬಳಕೆ ಆಗಬೇಕು ಅನ್ನೋದೇ ನಮ್ಮ ಉದ್ದೇಶ. ಈಗ ಎಕ್ಸಾಂಪಲು ಒಂದು ಡೊನೇಟರ್ ಇದ್ದಾರೆ, ಅವರು ಒಂದು ಹತ್ತು ಸಾವಿರ ರೂಪಾಯಿ ಕೊಡೋಕೆ ರೆಡಿ ಇದ್ದಾರೆ ತಿಂಗ್ ತಿಂಗಳಿಗೆ. ಅದು ನೇರವಾಗಿ ಆ ಅರ್ಚಕರಿಗೆ ತಲುಪಿಸೋ ಅಂತ ಕೆಲಸ ಮಾಡೋಣ ಅಂತ ಅವ್ರವ್ರಿಗೆ ಡೈರೆಕ್ಟಾಗಿ ಮಾಡೋಣ ಅಂತ ನಮ್ಮ ಒಂದು ಉದ್ದೇಶ.
ಧನ್ಯವಾದಗಳು. ಮೇಡಮ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಸರ್, ನನ್ನ ಹೆಸರು ವೀಣಾಶ್ರೀ ಸರ್.
ತಾವು ಈ ಒಂದು ಇದರಲ್ಲಿ ಸಂಸ್ಥೆ ಒಳಗೆ ಏನಾಗಿದ್ದೀರಾ ಮೇಡಮ್?
ಸರ್, ಪ್ರಧಾನ ಬೆಂಗಳೂರು ನಗರಕ್ಕೆ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ ಬೆಂಗಳೂರಿಗೆ.
ಮತ್ತೆ ವಿಶೇಷವಾಗಿ ಏನೆಲ್ಲ ಕಾರ್ಯಕ್ರಮಗಳನ್ನ ನೀವು ರೂಪಿಸ್ತಾ ಇದ್ದೀರಾ?
ಸರ್, ಇವಾಗ ಏನೇ ಒಂದು ಅವ್ರದ್ದು ಏನೇ ಕಾರ್ಯಕ್ರಮ ಇದೆ ಅಂತ ಹೇಳಿದಾಗ ಅದನ್ನು ಮುನ್ ಮೊದಲೇ ಎಲ್ಲ ರೆಡಿ ಮಾಡಿ ಅವ್ರವ್ರಿಗೆ ಒಂದು ಇನ್ಫಾರ್ಮೇಷನ್ ಕಳಿಸಿ ಅದನ್ನು ಇಂಥ ದಿನ ಇಲ್ಲಿ ಸೇರಬೇಕು, ಟೈಮಿಂಗ್ಸು ಅವನ್ನೆಲ್ಲ ನಾನು ಮೊದಲೇ ಹೇಳಿರ್ತೀನಿ ಸರ್ ಅವರಿಗೆ ಸರ್ಗೆ.
ಮತ್ತೆ ಯಾವಾಗ ನೀವು ಈ ಒಂದು ಇದಕ್ಕೆ ಸೇರ್ಪಡೆ ಆದ್ರೆ ಅಲ್ಲಿಂದ ಇಲ್ಲಿ ತನಕ ಏನಾದರೂ ನಿಮಗೆ ಒಳ್ಳೇದಾಗಿದೆಯಾ? ಮನ್ಸಿಗೆ ಸಂತೋಷ ಇದೆಯಾ?
ಸರ್, ತುಂಬಾ ಸಂತೋಷ ಆಗಿದೆ. ಮನೆಯಲ್ಲಿ ನೆಮ್ಮದಿನೂ ಇದೆ ಆ ಕಾರ್ಯಕ್ಕೆ ಇವಾಗ ಸೇರಿರೋದ್ರಿಂದ. ಆಮೇಲೆ ಮನೇಲಿ ಇವಾಗ ಚೆನ್ನಾಗಿ ಒಳ್ಳೇದ ಎಲ್ಲದೂ ಒಂದೊಂದಾಗಿ ಒಳ್ಳೇದಾಗ್ತಾ ಬರ್ತಾ ಇದೆ. ಹಾಗಾಗಿ ನಾನು ಇಲ್ಲಿ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಕಾರಣನೂ ಅದೇ ಸರ್ ಒಂದು.
ಧಾರ್ಮಿಕ ದತ್ತಿ ಅಂದ್ರೆ ಒಳ್ಳೇದು ಅಂತ ಅನ್ಸುತ್ತಾ?
ಹಾ ಹೌದು ಸರ್. ಅದರಿಂದ ನಮಗೆ ಫಸ್ಟ್ ಒಂದು ಸ್ವಲ್ಪ ಚೆನ್ನಾಗಿರ್ಲಿಲ್ಲ, ಇವಾಗ ಒಂಚೂರು ನಮಗೆ ಇಂಪ್ರೂವ್ ಆಗ್ತಾ ಇದೆ ಸರ್. ಇವರ ಒಂದು ಕಾರ್ಯಕ್ರಮದಿಂದ ನಾವು ಅದರಲ್ಲಿ ತೊಡ್ಕೊಂಡಿರೋದ್ರಿಂದ ಎಲ್ಲದಿಂದನೂ ಚೆನ್ನಾಗಾಗ್ತಾ ಇದೆ ಸರ್.
ಧನ್ಯವಾದಗಳು ಸರ್. ನಮಸ್ತೆ ಸರ್, ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನಮಸ್ತೆ, ನಮ್ಮ ಹೆಸರು ಚಂದ್ರಶೇಖರ್ ಅಂತ, ಬೆಂಗಳೂರು ನಗರ ಅಧ್ಯಕ್ಷರಾಗಿದ್ದೀನಿ. ಇವತ್ತಿನ ದಿನ ವಿಶೇಷ ಏನಂದ್ರೆ, ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀವಾರಿ ಅವರು ಹದಿನೆಂಟು ಇಪ್ಪತ್ತು ವರ್ಷದಿಂದ ಒಂದು ಒಂದು ಆಸೆ ಇಟ್ಟಿದ್ರು, ಒಂದು ಗಾಣಗಾಪುರದಲ್ಲಿ ಪಾಪ ಅವ್ರದೇ ಆದ ಒಂದು ಒಂದು ಕೆಲಸ ಆಗ್ಬೇಕಂತ. ಇವತ್ತಿನ ದಿನ ಅವರೊಂದು ಹೋರಾಟ ಮತ್ತು ಶ್ರಮದಿಂದ ಇವತ್ತಿನ ಉದಾಹರಣೆಗೆ ಇಲ್ಲೇ ಇದೆ ನೋಡಿ.
ಈ ಎರಡು ಲಕ್ಷ ಚೆಕ್ಕನ್ನು ಪಾಪ ಅವ್ರು ಹದಿನೆಂಟು ಇಪ್ಪತ್ತು ವರ್ಷದಿಂದ ಸತತವಾಗಿ ಪ್ರಯತ್ನ ಪಟ್ಟು ಇವತ್ತು ಅವ್ರ ಮೊದಲು ಅದನ್ನ ನಾವೆಲ್ಲರೂ ಸೇರಿ ಅವ್ರಿಗೆ ಒಂದು ಅಭಿನಂದನೆ ಸಲ್ಲಿಸ್ಬೇಕಂತ ಇಷ್ಟಪಡ್ತೀನಿ. ಯಾಕಂದ್ರೆ ಅವರ ಒಂದು ಶ್ರಮ, ಒಂದು ಇದು ಒಂದು ನಿರ್ಧಾರದಿಂದ ಇವತ್ತು ಇದೊಂದು ನೋಡಕ್ ಅನುಕೂಲ. ಇದೇ ತರ ಎಲ್ಲಾ ಮೂವತ್ತೊಂದು ಜಿಲ್ಲೆಗಳಿಗೂ ಅವ್ರು ಪ್ರವಾಸ ಮಾಡಿ ಹದಿನೆಂಟು ಇಪ್ಪತ್ತು ವರ್ಷದಿಂದನೂ ಅವ್ರದೇ ಆದ ಒಂದು ನೆಲೆಗಟ್ಟನ್ನು ಮಾಡಿದ. ಅದೇ ಈಗ ರಾಜ್ಯಾದ್ಯಂತ ಈಗೇನಾಗಿದೆ, ಎಲ್ಲ ಒಂದು ಜಿಲ್ಲಾಧ್ಯಕ್ಷರು ಜಿಲ್ಲೆಗಳಲ್ಲಿ ಪ್ರತಿ ಒಂದನ್ನು ಎಲ್ಲರನ್ನು ಗುರುತಿಸ್ಬೇಕು ಅಂದ್ಬಿಟ್ಟು ಈಗೇನಾದ್ರು ಎಲ್ಲರನ್ನೂ ನೇಮಕ ಮಾಡುತ್ತಾ ಇದ್ದಾರೆ. ಅದಕ್ಕೋಸ್ಕರ ಈಗಾಗಲೇ ನಮ್ಮ ಬೆಂಗಳೂರು ನಗರ, ಬೆಂಗಳೂರು ಜ ಮತ್ತೆ ಮಾಗಡಿ, ರಾಮನಗರ, ಮತ್ತೆ ಈಗ ನಮ್ಮ ಎಲ್ಲ ಅನೇಕ ಭಾಗಗಳು ಎಲ್ಲಾ ಕಡೆ ಈಗ ಅವ್ರಿಗೆ ನಾವು ಒಂದು ಸಾಥ್ ಕೊಡಕ್ಕೆ ಎಲ್ಲರನ್ನೂ ಸಹ ಸೇರಿದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಅವ್ರದೇ ಒಂದು ಆ ಇದ್ರ ಮೇಲೆ ಇನ್ನು ಹೆಚ್ಚಿನ ರೀತಿ ಇದೆಲ್ಲ ಇನ್ನು ಹೆಚ್ಚಿನ ರೀತಿ ಸರ್ಕಾರದಿಂದ ಎಲ್ಲಾ ಈಗ ಹೇಳಿದ್ರ ಅರ್ಚಕರು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗ್ಲಿ ಮತ್ತೊಂದು ಏನು ಹೋರಾಟಕ್ಕೂ ಅವ್ರ ಜೊತೆ ನಿಂತು ಅವ್ರಿಗೆಲ್ಲಾ ರೀತಿಯಲ್ಲೂ ನಾವು ಸ್ಪಂದಿಸ್ತೀವಿ ಅಂತ ಈ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದ ಸರ್. ಇವತ್ತು ಇಲ್ಲೆಲ್ಲ ಇಷ್ಟೊಂದು ಜನ ಒಂದು ಸಭಿಕರ ಮುಂದೆ ನೀವೆಲ್ಲ ಸೇರಿದ್ದೀರಾ, ಯಾವ ಉದ್ದೇಶಕ್ಕೆ ಸೇರಿರೋದು?
ಸರ್, ನನ್ನ ಹೆಸರು ಮಂಜುನಾಥ್ ಅಂದ್ಬಿಟ್ಟು ಕುಣಿಗಲ್ ತಾಲೂಕು ಅಧ್ಯಕ್ಷರಾಗಿ ಮಾಡಿದ್ದಾರೆ. ಮತ್ತೆ ರಾಜ್ಯಾಧ್ಯಕ್ಷರು ಏನು ಅವ್ರ ಮಾರ್ಗದರ್ಶನದಲ್ಲಿ ಅಡಿಪಾಯ ಕೊಟ್ಟಿದ್ದಾರೆ, ಹಂಗೆಲ್ಲ ದೇವಸ್ಥಾನಗಳು ಯಾವ ಹಿಂದುಳಿದಿರ್ತದೆ ಅವೆಲ್ಲ ಅವ್ರಿಗೂ ಒಂಥರ ಅಭಿವೃದ್ಧಿ ಕಾಣೋ ಥರ ಮಾಡ್ಕೊಂಡು ಅರ್ಚಕರಿಗೆ ಏನೇನು ಕುಂದು ಕೊರತೆ ಇದೆ ಅವೆಲ್ಲ ಕಾರ್ಯರೂಪಕ್ಕೆ ತರೋಣ ಅಂತ ಇದ್ದೀವಿ, ನೋಡ್ತಾ ಇದೀವಿ ಸರ್.
ಮತ್ತೆ ಈ ಒಂದು ನೀವು ಯುವಕರು ಈ ಒಂದು ಧಾರ್ಮಿಕ ಇದಕ್ಕೆ ವಿಭಾಗಕ್ಕೆ ಬಂದಿದ್ದೀರಾ, ಏನನ್ಸುತ್ತೆ?
ಹೌದು ಸರ್, ನಮ್ಮ ಸನಾತನ ಧರ್ಮದ ಅದೇ ಅಲ್ವಾ ಸರ್, ಧಾರ್ಮಿಕ ಸಾಂಸ್ಕೃತಿಕ ಇದು ಮುಂದೆ ತರಬೇಕು ಅಂತಾನೆ ತಾನೇ ಇದು ಮಾಡಿರೋದು. ಅದಕ್ಕೋಸ್ಕರ ಎಲ್ಲ ಮುಂದೆ ನಾವು ಮುಂದೆ ಬರ್ಬೇಕು ತಾನೆ. ಅದಕ್ಕೋಸ್ಕರ
ಧಾರ್ಮಿಕ ಈಗ ಮುಂದೆ ತರಬೇಕು ಅಂದ್ರೆ ಯಾವ ರೀತಿ ನೀವು ಕೆಲಸ ಮಾಡ್ತೀರಾ?
ನಾವೆಲ್ಲರನ್ನೂ ಒಗ್ಗೂಡಿಸ್ಕೊಂಡು ಹಿಂದುಳಿದ ಯಾವುದೇ ಇದೆ ಎಲ್ಲ ಒಗ್ಗೂಡಿಸ್ಕೊಂಡು ಮತ್ತೆ ನಮ್ಮ ರಾಜ್ಯಾಧ್ಯಕ್ಷರ ಮಾರ್ಗದರ್ಶನದಲ್ಲಿ ಮುಂದೆ ಇದು ಮಾಡ್ತೀವಿ.
ಮತ್ತೆ ನೀವು ಈ ಧಾರ್ಮಿಕ ವಿಭಾಗದಲ್ಲಿ ಜಾತಿ ಧರ್ಮ ಅದನ್ನೇನಾದ್ರೂ ಅವಲಂಬಿಸ್ತಾ ಇದ್ದೀರಾ?
ಜಾತಿ ಧರ್ಮ ಯಾವುದಕ್ಕೂ ಅವಲಂಬಿಸಂಗಿಲ್ಲ ಸರ್. ಯಾಕಂದ್ರೆ ಎಲ್ಲರೂ ಸಮಾನರೇ. ಜಾತಿ ಧರ್ಮ ಮಾಡ್ಕೊಂಡ್ರೆ ಅದನ್ನೇ ನಾವೇ ವಿಷ ಬೀಜ ಬಿತ್ತಿದಂಗೆ ಆಗುತ್ತೆ. ಎಲ್ಲ ಒಂದೇ ಸಮಾನ ಇದರಲ್ಲಿ ಕರ್ಕೊಂಡು ಅನ್ಕೊಂಡು ಇದು ಮಾಡ್ತೀವಿ.
ಧನ್ಯವಾದಗಳು Sir.
Thank you.
ಇವತ್ತು ಅಧ್ಯಕ್ಷರು ಮಾತಾಡಿದ್ರು, ಮತ್ತೆ ಮೇಡಮ್ ಅವ್ರು ಮಾತಾಡಿದ್ದಾರೆ, ನಿಮ್ಮ ಇವರು ಮಾತಾಡಿದ್ದಾರೆ, ಚಂದ್ರಶೇಖರ್ ಅವ್ರು ಮಾತಾಡಿದ್ದಾರೆ. ನೀವೇನೇ ಹೇಳ್ತೀರಾ ಸರ್?
ಸರ್, ಇದು ಹೊಸದಾಗಿ ಸಂಘಟನೆ ಮಾಡ್ತಾ ಇದ್ದೀವಿ. ಈಗ ರಾಜ್ಯಾಧ್ಯಕ್ಷರು ಏನು ಹಿಂದಿಂದ ಮಾಡಿದ್ದಾರೆ ಅದರ ಹೇಳಿಕೆಯನ್ನು ತಗೊಂಡು ಮತ್ತು ಈಗಿನೇನು ಜನ್ರೇಷನಲ್ಲಿ ಏನೇನು ಮಾಡಬೇಕು, ಈ ಧಾರ್ಮಿಕ ಇಲಾಖೆಯಿಂದ ಏನೇನು ವಸತಿ ಸಿಗುತ್ತೆ ಅಂತ ಇವರ ಅಧ್ಯಕ್ಷತೆಯಲ್ಲಿ ನಡ್ಕೊಂಡು ಸಂಘಟನೆ ಮಾಡಿಕೊಂಡು ಏನು I D card ಕೊಡ್ತಾರೆ, ಆ I D card ಯಾವ ಥರ ಯೂಸ್ ಮಾಡ್ಕೋಬೇಕು, ಇವ್ರು ಹೇಳ್ದಂಗೆ ಕೋಡ್ ನಂಬರು ಮತ್ತೊಂದು ಕೊಟ್ಟಿರ್ತಾರೆ. ಇವ್ರ ಅಧ್ಯಕ್ಷತೆಯಲ್ಲೇ ನಡ್ಕೊಂಡು ಹೋಗತಕ್ಕದ್ದು ಒಂದು. ಇವ್ರು ಏನು ಇವಾಗ ಸಂಘಟನೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ತಿಂಗ್ ತಿಂಗಳು ಪ್ರತಿ ತಿಂಗಳು ಏನು ಮೀಟಿಂಗ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಅದೆಲ್ಲ ಯಾವ ಯಾವ ರೀತಿ ಮಾಡ್ತಾರೆ ಏನು ಅಂತ ಮಾಹಿತಿ ತಿಳ್ಕೊಂಡು ಸದ್ಯಕ್ಕೆ ನನ್ನ ಮಾಗಡಿ ತಾಲೂಕಿಗೆ ಅಧ್ಯಕ್ಷನಾಗಿ ಮಾಡಿದ್ದಾರೆ. ಕೆಲವು ನಾವು ಸಂಘಟನೆಗಳು ಮಾಡ್ತಾ ಇದ್ದೀವಿ, ಇವ್ರ ಹಿಂದೆ ನಾವಿರ್ತೀವಿ.
ಮತ್ತೆ ನಿಮ್ಮ ಈಗ ನೀವು ಇನ್ನ ಸೇರ್ಪಡೆ ಮಾಡಿಸ್ತಾ ಇದ್ದೀರಲ್ಲ ನಿಮ್ಮ ಕಡೆಯಿಂದ, ಅವ್ರಿಗೆಲ್ಲ ಯಾವ ರೀತಿ ಏನ್ ಹೇಳ್ತೀರಾ?
ಹೌದು. ಆ ಯಾವ ರೀತಿ ಅಂದರೆ ಇವ್ರೇನು ಸೆಲೆಕ್ಷನ್ ನಮಗೆ ರಾಜ್ಯಾಧ್ಯಕ್ಷರು ಏನು ಮಾಹಿತಿ ಕೊಟ್ಟಿರ್ತಾರೆ ಅದನ್ನು ನಾವು ಏನು ಗ್ರೂಪ್ ಮಾಡಿರ್ತೀವಿ, ಸಂಘಟನೆ ನಾವು ಮಾಡಿರ್ತೀವಿ. ನಮ್ಮ ಈ ಇದು ಆ ಮಾಹಿತಿ ಪ್ರಕಾರ ಅವ್ರಿಗೆ ತಲುಪಿಸ್ತೀವಿ.
ನೀವು ಈ ಸಂಘಟನೆಗೆ ಸೇರಿರೋದ್ರಿಂದ ನಿಮ್ಗೆ ಏನು ಅನಿಸುತ್ತೆ?
ತುಂಬ ಖುಷಿ ಅನಿಸ್ತೈತೆ. ಏನೋ ಧಾರ್ಮಿಕ ಅಂದರೆ ಹಿಂದೆ ನಮ್ಗೆ ಏನು ಗೊತ್ತೇ ಇರಲಿಲ್ಲ ವಿಚಾರ. ಈಗ ದೇವಸ್ಥಾನದಲ್ಲಿ ಹೋದ್ರೆ ಇವ್ರು ಹೇಳ್ದಂಗೆ ಕೆಲವರು ಅವ್ರು ಅವ್ರವ್ರದ್ದೇ ಆದ ಒಂದು ಪದ್ಧತಿ ಇರ್ತದೆ, ಬಿಡಲ್ಲ, ಮತ್ತೊಂದು ಇಲ್ಲ, ಅದೆಲ್ಲ ವಿಚಾರ ನಮ್ಗೆ ತಿಳ್ಕೊಬೋದು. ಕೆಲವು ವಿಷಯಗಳು ಇತಿಹಾಸ ತಿಳ್ಕೊಬೋದು. ಇವ್ರು ಹೇಳ್ದಂಗೆ ಕೆಲವು ರಂಗನಾಥಪುರ ಅದು ಏನಂತ ನಮ್ಗೆ ಗೊತ್ತೇ ಇಲ್ಲ. ಈಗ ಹೇಳ್ದಕ್ಕೆ ವಿಚಾರ ನಮಗೆ ಗೊತ್ತಾಗಿದೆ. ಅದೇ ಥರ ಕೆಲವು ಕಡೆ ಎಲ್ಲೆಲ್ಲಿ ಹಿಂದೆ ಉಳಿದೈತೆ ಅದನ್ನೆಲ್ಲ ನೋಡ್ಕೊಬೋದು. ಇದು ಅಧ್ಯಕ್ಷರ ಮೇಲೆ ಖುಷಿ.
ತಮ್ಮ ಪರಿಚಯ ಮಾಡ್ಕೊಂಬಿಡಿ ಸರ್.
ಕೃಷ್ಣಮೂರ್ತಿ ಅಂತ ಅಧ್ಯಕ್ಷರು, ಮಾಗಡಿ ಅಧ್ಯಕ್ಷರಾಗಿ ಮುಂದುವರಿಬೇಕು ಅಂತ ಸಂಘಟನೆ ಮಾಡ್ತಾರೆ.
ಸರ್, ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನಾಗರಾಜು ಅಂತ ಬೆಂಗಳೂರು ಗ್ರಾಮಾಂತರ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ನಾವು ಅಧ್ಯಕ್ಷರು ದೇವಸ್ಥಾನಗಳ ವಿಭಾಗದಿಂದ ಏನು ಇಂಪ್ರೂವ್ಮೆಂಟ್ ಮಾಡಬೇಕು, ಏನೇನು ಸೌಲಭ್ಯಗಳು ಮಾಡಬೇಕು ಅಂತ ಅಧ್ಯಕ್ಷರು ನಮಗೆಲ್ಲರಿಗೂ ಹೇಳ್ತಾರೆ. ಅದನ್ನು ಅವ್ರು ಏನು ಹೇಳ್ತಾರೆ ಆ ಇದ್ರ ಮೇಲೆ ಎಲ್ಲರಿಗೂ ಯಾವ ಥರ ತಿಳಿಸ್ಬೇಕು ಅವೆಲ್ಲ ಮಾಡಿಕೊಂಡು ಮುಂದುವರಿಯೋಣ ಅಂತ ಅಂದ್ಬಿಟ್ಟು ಅಧ್ಯಕ್ಷರಿಗೆ ಸಾಥ್ ಕೊಡೋಣ ಅಂತ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. ನಮ್ಗೆ ತುಂಬ ಖುಷಿ ಇದೆ. ಈ ಥರ ಧಾರ್ಮಿಕ ದೇವಸ್ಥಾನಗಳ ವಿಭಾಗದಲ್ಲಿ ಕೆಲಸ ಮಾಡೋದಕ್ಕೆ ತುಂಬ ಖುಷಿ ಇದೆ.
ಎಷ್ಟು ದಿವಸದಿಂದ ನೀವು ಈ ಒಂದು ಕಾರ್ಯಕ್ರಮ ಸೇರ್ಪಡೆ ಮಾಡ್ಕೊಂಡು?
ನಾವು ಒಂದು ಒಂದೂವರೆ ತಿಂಗಳಿನಿಂದ ನಮ್ಗೆ ತುಂಬ ಖುಷಿ ಇದೆ ಈ ಕೆಲಸ ಮಾಡೋದಕ್ಕೂ ಮಾಡೋಣ.